ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಅವರು ಪ್ರಧಾನಿಯಾಗಿ ಮೂರನೇ ಬಾರಿಗೆ ಅಧಿಕಾರ ವಹಿಸಿಕೊಂಡ ಕ್ಷಣದಿಂದ ಅವರ ಎನ್ಡಿಎ ಸರ್ಕಾರದ ಆಡಳಿತದಲ್ಲಿ ನಡೀತಾ ಇರುವ ವ್ಯಾಪಕ ಗುಂಪು ಹತ್ಯೆ, ಲೂಟಿ ಮತ್ತು ವಿಧ್ವಂಸಕ ಕೃತ್ಯವನ್ನ ಖಂಡಿಸಿ ರಾಷ್ಟ್ರವ್ಯಾಪಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇದರ ಭಾಗವಾಗಿ Social Democratic Party of India Bagalkot ವಿಧಾನಸಭಾ ಕ್ಷೇತ್ರ ಸಮಿತಿ ವತಿಯಿಂದ ಪ್ರತಿಭಟನೆ ಮುಖಾಂತರ ತಮ್ಮಲ್ಲಿ ವಿನಂತಿಸುವುದು ಏನಪ್ಪಾ ಅಂದ್ರೆ, ಮಹಾಚುನಾವಣೆಯ ಫಲಿತಾಂಶಗಳು ಹೊರಬಿದ್ದ ಜೂನ್ 4ನೇ ತಾರೀಕಿನಿಂದ ಇಲ್ಲಿಯ ತನಕ ಸಾಲು ಸಾಲು ಗುಂಪು ಹತ್ಯೆಗಳು, ಶೋಷಣೆ ಮತ್ತು ಮುಸ್ಲಿಮರ ಅಂಗಡಿ ಲೂಟಿ ಮಾಡುವ ಹೀನ ಕೃತ್ಯಗಳು ಕೂಡ ಜರುಗಿದೆ. ಅವುಗಳಲ್ಲಿ ಬಲಿಯಾದವರು ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿದ ಮುಸ್ಲಿಮರು ಎಂದು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಜೂನ್ 7ನೇ ತಾರೀಕು ಛತ್ತೀಸ್ಗಢದಲ್ಲಿ ಮೂವರು ಮುಸ್ಲಿಂ ಹುಡುಗರ ಮೇಲೆ ಗೋರಕ್ಷಣೆ ಹೆಸರಿನ ಗೂಂಡಾ ಗುಂಪು ಹಲ್ಲೆ ಮಾಡಿ ಅವರನ್ನ ಕೊಂದು ಹಾಕಿತು. ಜೂನ್ 14ರಂದು ಗುಜರಾತಿನ ಮುಸ್ಲಿಂ ಮಹಿಳೆಗೆ ಸರ್ಕಾರವೇ ನೀಡಿದ್ದ ಮನೆಗೆ ಪ್ರವೇಶಿಸಲು ಅಲ್ಲಿನ ಸ್ಥಳೀಯ ಮತಾಂಧರು ಬಿಡಲಿಲ್ಲ. ಇನ್ನು ಜೂನ್ 16ರಂದು ಮಧ್ಯಪ್ರದೇಶದ ಒಂದು ಮುಸ್ಲಿಂ ಮನೆಯಲ್ಲಿ ದನದ ಮಾಂಸ ದೊರಕಿತು ಎಂಬ ಆರೋಪದ ಹಿನ್ನೆಲೆ ಆ ಬೀದಿಯ ಮುಸ್ಲಿಮರಿಗೆ ಸೇರಿದ 13 ಮನೆಯನ್ನ ಬುಲ್ಡೋಜರ್ ಬಳಸಿ ಧ್ವಂಸ ಮಾಡಲಾಗಿದೆ. ಅದೇ ರೀತಿ ಜೂನ್ 19ನೇ ತಾರೀಕು ಹಿಮಾಚಲ ಪ್ರದೇಶದಲ್ಲಿ ಬಕ್ರೀದ್ ದಿನ ಪ್ರಾಣಿ ಹತ್ಯೆಯಾಗಿದೆ ಎಂದು ಆರೋಪಿಸಿ ಮುಸ್ಲಿಂ ವ್ಯಕ್ತಿಗೆ ಸೇರಿದ ಬಟ್ಟೆ ಅಂಗಡಿಯನ್ನು ಕೂಡ ಧ್ವಂಸ ಮಾಡಿ ಅಲ್ಲಿದ್ದ ಬಟ್ಟೆಯನ್ನ ಲೂಟಿ ಮಾಡಲಾಗಿದೆ. ಅದೇ ದಿನ ಉತ್ತರ ಪ್ರದೇಶದ ಅಲಿಗಢದಲ್ಲಿ ಯುವಕನನ್ನ ಕಳ್ಳತನದ ಆರೋಪದ ಮೇಲೆ ಗುಂಪು ಹತ್ಯೆ ಮಾಡಲಾಗಿದೆ. ಹೇಳ್ತಾ ಹೋದ್ರೆ ಪಟ್ಟಿ ಬೆಳೀತಾನೆ ಇರಲಿದೆ. ನಿನ್ನೆ ಅಂದ್ರೆ ಜುಲೈ 9ನೇ ತಾರೀಕು ಕೂಡ ಜಾರ್ಖಂಡ್ನಲ್ಲಿ ಮುಸ್ಲಿಂ ಯುವಕನೋರ್ವನನ್ನ ಹತ್ಯೆ ಮಾಡಲಾಗಿದೆ. ಇಷ್ಟೆಲ್ಲ ದೌರ್ಜನ್ಯಗಳು ನಡೀತಾ ಇದ್ರೂ ಕೂಡ ಅಲ್ಪಸಂಖ್ಯಾತರು ಮತ್ತು ದಲಿತರ ಹಿತ ಕಾಯುತ್ತೇವೆ ಎಂದು ವಾಗ್ದಾನ ನೀಡಿ ಅವರ ಮತವನ್ನ ಪಡೆಯುವ ಮೂಲಕ ತಮ್ಮ ಶಕ್ತಿ ವೃದ್ಧಿಸಿಕೊಂಡಿರುವ ಕಾಂಗ್ರೆಸ್ ಮತ್ತು ಇತರ ಪಕ್ಷಗಳು ಈ ಕುರಿತ ಮೌನ ವಹಿಸಿದೆ. ಇದು ಅವರು ಈ ಎರಡು ಸಮುದಾಯಗಳಿಗೆ ಮಾಡ್ತಾ ಇರುವ ದ್ರೋಹ. ವಿಪಕ್ಷಗಳ ಈ ಸ್ವಾರ್ಥ ನಡೆಯನ್ನ ಎಸ್ಡಿಪಿಐ ಖಂಡಿಸುತ್ತೆ. ಇದೇ ರೀತಿ ಜುಲೈ 14ರಂದು ಮಹಾರಾಷ್ಟ್ರದ ವಿಶಾಲಗಡದ ಜಾಮಿಯಾ ಮಸೀದಿ ಒಳನುಗ್ಗಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವುದು ಅಲ್ಲದೆ ಮುಸಲ್ಮಾನರ ಮನೆಗಳಿಗೆ ನುಗ್ಗಿ ಮಹಿಳೆಯರ ಮತ್ತು ಮಕ್ಕಳ ಮೇಲೆ ಹೀನ ಕೃತ್ಯವೆಸಗಿದ್ದು ಖಂಡನೀಯವಾಗಿದೆ. ಕೃತ್ಯದಲ್ಲಿ ಭಾಗಿಯಾದವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಿ ಸದರಿ ಸಂಘಟನೆಯನ್ನ ನಿರ್ಬಂಧಿಸಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ತಮ್ಮಲ್ಲಿ ವಿನಂತಿ.
करोड़ों की तादाद में है, हम करोड़ों की तादाद में है, इसलिए हमारी जान चली जाए, हमारी माल चली जाए, खानदान बर्बाद हो जाए, खुदा की घर को जो शहीद करेगा हम उसको शहीद करके ही दम लेंगे। क्या सोचते हो हिंदुस्तान किसी के बाप की बपौती है क्या? हिंदुस्तान में अगर कोई जुल्म करे मुसलमानों के खिलाफ, खोपड़ा तोड़ देंगे तुम्हारा, तुम्हारा खोपड़ा तोड़ देंगे। इसलिए कि हम सब कुछ बर्दाश्त कर सकते हैं, लेकिन हमारे मुल्क के अंदर अगर इंतशार पैदा किए, किसी कौम को किसी कौम से लड़ाए हम बर्दाश्त नहीं करेंगे। इसलिए शायर कहता है, हिंदू मुस्लिम सिख ईसाई आपस में हम भाई हैं। कह दो सुभान अल्लाह। हम यहाँ के पुलिस प्रशासन से बड़े खुश हैं। हमारी यहाँ पुलिस मुस्तैद है, हमारे प्रशासन बड़े अच्छे हैं। ऐसे क्या है, महाराष्ट्र की तरह शैतानियत नहीं है, बड़े अच्छे हैं हमारे डिपार्टमेंट के लोग। अल्हम्दुलिल्लाह अल्हम्दुलिल्लाह बहुत अच्छे लोग हैं। इसलिए हम किसी जब धर्म को कुछ नहीं कहते, जब हम किसी धर्म को बुरा भला नहीं कहते, तुम कौन होते हो बे हमारी मस्जिदों पे हमला करने वाले? अरे तुम कौन होते हो हमारी इबादत गाहों में हमला करने वाले? इसलिए पैगाम सारे हिंदुस्तानियों को सुना दो, हम वो मुसलमान हैं, वफादार कौम है, हम हिंदुस्तान से मोहब्बत करते हैं, मोहब्बत करेंगे। इस मिट्टी से पैदा हुए हैं, इस मिट्टी में हम जाएंगे। एक शायर सुन लीजिए, शायर कहता है, हिंदू मुस्लिम सिख ईसाई आपस में हम भाई हैं। हिंदू मुस्लिम सिख ईसाई आपस में हम भाई हैं। काम अलग है, नाम अलग है, सबका हिंदुस्तान है।
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.